ನಮಸ್ಕಾರ. ಸುಮಾರು ಒಂಬತ್ತು ವರ್ಷ ಆ ಬಹಳ ದೀರ್ಘಕಾಲದ ಮೌನದ ನಂತರ ವಿಜಯ್ ಮಲ್ಯ, king of good times ಅಂತಾನೆ ಫೇಮಸ್ ಆಗಿದ್ದವರು, ಈಗ ಮಾತಾಡಿದ್ದಾರೆ.
ಹೌದು, ಇತ್ತೀಚೆಗೆ ಒಂದು ಪಾಡ್ಕಾಸ್ಟ್ ಸಂದರ್ಶನದಲ್ಲಿ, ಅಂದ್ರೆ ರಾಜ್ ಶಮಾನಿ ಅವರ ಎಫ್ಒ ತ್ರೀ ಸಿಕ್ಸ್ಟಿ ಫೋರ್ ಅಲ್ಲಿ ಅವರು ತಮ್ಮ ಕಥೆಯನ್ನ, ತಮ್ಮ ವರ್ಷನ್ನ ಹೇಳ್ಕೊಂಡಿದ್ದಾರೆ.
ಹ್ಮ್ ಕಿಂಗ್ಫಿಶರ್ ಏರ್ಲೈನ್ಸ್, ಸಾಲಗಳು, ಆಮೇಲೆ ತಮ್ಮ ಮೇಲಿರುವ ಆರೋಪಗಳು, ಈ ಮಾಧ್ಯಮ ವಿಚಾರಣೆ ಅಂತಾರಲ್ಲ, ಅದರ ಬಗ್ಗೆ ಎಲ್ಲನೂ ಅವ್ರ ಕಡೆಯಿಂದ ಹೇಳಿದ್ದಾರೆ.
ನಿಜ. ಇದರಲ್ಲಿ ಅವರು ತಮ್ಮನ್ನ ತಾವು ಒಂದ್ ರೀತಿ ಆ, ರಾಜಕೀಯ ಸೇಡಿನ ಬಲಿಪಶು ಅನ್ನೋ ಹಾಗೆ ಹೇಳ್ತಾರೆ. ಸಾಲ ವಾಪಸ್ ಕೊಡಕ್ ನಾನ್ ರೆಡಿ ಇದ್ದೆ, ಸರ್ಕಾರನೇ ಈಗ ಒಪ್ಕೊಂಡಿದೆ, ಸುಮಾರು ಹದ್ನಾಲ್ಕು ಸಾವಿರದ ನೂರು ಕೋಟಿ ವಸೂಲಿ ಆಗಿದೆ ಅಂತ.
ಓ, ಹದ್ನಾಲ್ಕು ಸಾವಿರದ ನೂರು ಕೋಟಿ, ಅದು ದೊಡ್ಡ ಮೊತ್ತ.
ಹೌದು. ಸೊ ನಾವಿವತ್ತು ಅವರ ವಾದಗಳನ್ನ, ಅವ್ರು ಏನ್ ಹೇಳ್ತಿದ್ದಾರೆ ಅನ್ನೋದನ್ನ ಸ್ವಲ್ಪ ನೋಡೋಣ. ಯಾವುದೇ ಸೈಡ್ ತಗೊಳ್ದೆ ಅವರ ಪರ್ಸ್ಪೆಕ್ಟಿವ್ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ.
ಸರಿ, ಆದ್ರೆ ಈ ಒಂಬತ್ತು ವರ್ಷದ ನಂತರನೇ ಯಾಕೆ ಮಾತಾಡಬೇಕು? ಇದೇ ಟೈಮ್ ಯಾಕೆ?
ಆ ಅದಕ್ಕೆ ಅವರ ಪ್ರಕಾರ ಎರಡು ಕಾರಣಗಳಂತೆ. ಒಂದು, ಮಾಧ್ಯಮಗಳು ನನ್ನ ಬಗ್ಗೆ ಸೃಷ್ಟಿಸಿರೋ ನೆಗೆಟಿವ್ ಇಮೇಜ್ ಇದೆಯಲ್ಲ, ಅದನ್ನ ಸರಿಪಡಿಸೋಕೆ ಇದೊಂದ್ ಅವಕಾಶ ಅಂತ.
ಹ್ಮ್ ಸರಿ.
ಇನ್ನೊಂದು, ಬಹುಶಃ ಮುಖ್ಯವಾದ್ದು, ಭಾರತ ಸರ್ಕಾರವೇ ಅಫಿಷಿಯಲ್ ಆಗಿ ಒಪ್ಕೊಂಡಿದೆಯಂತೆ ಈ ಹದ್ನಾಲ್ಕು ಸಾವಿರದ ನೂರು ಕೋಟಿ ವಸೂಲಿ ಮಾಡಿರೋದನ್ನ. ಸೊ ಸತ್ಯ ಹೇಳೋಕೆ ಇದು ರೈಟ್ ಟೈಮ್ ಅನ್ನೋದು ಅವರ ಭಾವನೆ ಇರಬಹುದು.
ಓಕೆ, ಕಿಂಗ್ಫಿಶರ್ ಏರ್ಲೈನ್ಸ್, ಅದರ ಬಗ್ಗೆ ಏನ್ ಹೇಳ್ತಾರೆ? ಶುರು ಮಾಡಿದಾಗ ಅವರ ವಿಷನ್ ಏನಿತ್ತು? ಆಮೇಲೆ ಅದು ಫೇಲ್ ಆಗಿದ್ದಕ್ಕೆ ಕಾರಣ ಏನ್ ಕೊಡ್ತಾರೆ?
ಅವರ ವಿಷನ್ ಬಗ್ಗೆ ಹೇಳೋದಾದ್ರೆ, ಒಂದು ಬೆಸ್ಟ್ ಫ್ಲೈಯಿಂಗ್ ಎಕ್ಸ್ಪೀರಿಯನ್ಸ್ ಕೊಡೋದು, ಆಮೇಲೆ ಮುಂಚೆ ಫ್ಲೈಟ್ಸ್ ಹೋಗದೇ ಇರೋ ಕಡೆಗೂ ಕನೆಕ್ಟಿವಿಟಿ ಕೊಡೋದು, ಆ ಥರ ಎಲ್ಲ ಗುರಿ ಇತ್ತಂತೆ.
ಹ್ಮ್
ಆದ್ರೆ ವೈಫಲ್ಯಕ್ಕೆ ಒಂದು ಎರಡು ಸಾವಿರದ ಎಂಟರ ಗ್ಲೋಬಲ್ ಎಕನಾಮಿಕ್ ಕ್ರೈಸಿಸ್, ಎರಡನೇದು ವಿಮಾನದ ಇಂಧನ, ಅದರ ಬೆಲೆ ವಿಪರೀತ ಏರಿದ್ದು, ಆಮೇಲೆ ಕೆಲವು ಸರ್ಕಾರದ ಪಾಲಿಸಿಗಳು ಕೂಡ ಕಾರಣ ಅಂತ ಹೇಳ್ತಾರೆ.
ಹ್ಮ್. ಸರ್ಕಾರದ ಪಾಲಿಸಿಗಳು ಅಂದ್ರೆ?
ಉದಾಹರಣೆಗೆ, ಏರ್ಲೈನ್ ಸೈಜ್ ಕಡಿಮೆ ಮಾಡ್ತೀನಿ ಎಂದಾಗ ಅಂದಿನ ಹಣಕಾಸು ಸಚಿವರು ಬೇಡ ಅಂದಿದ್ರಂತೆ. ಆಮೇಲೆ ಫಾರಿನ್ ಇನ್ವೆಸ್ಟ್ಮೆಂಟ್ ಬರ್ಬೇಕಾದ್ರೆ ಅದಕ್ಕೆ ಪರ್ಮಿಷನ್ ಕೊಡೋದು ಲೇಟ್ ಆಯ್ತು. ಈ ಥರದ ಕೆಲವು ವಿಷಯಗಳನ್ನ ಹೇಳ್ತಾರೆ.
ಸಾಲದ ವಿಷಯ, ಅದು ಬಹಳ ಮುಖ್ಯವಾದದು. ಅವರು ನಾನು ಪರ್ಸ್ನಲ್ ಆಗಿ ತಗೊಂಡಿಲ್ಲ ಅಂತಾರಲ್ಲ?
ಹೌದು, ಅದೇ. ಕಿಂಗ್ಫಿಶರ್ ಏರ್ಲೈನ್ಸ್ ಅಂದ್ರೆ ಕಂಪನಿ ಸಾಲ ತಗೊಂಡಿದ್ದು ನಾನಲ್ಲ, ನಾನ್ ಜಸ್ಟ್ ಗ್ಯಾರಂಟಿ ಕೊಟ್ಟಿದ್ದೆ ಅಷ್ಟೇ ಅಂತ ಸ್ಪಷ್ಟಪಡಿಸ್ತಾರೆ.
ಓ, ಗ್ಯಾರಂಟಿದಾರ ಅಷ್ಟೇ.
ಹ್ಮ್ ಅಷ್ಟೇ ಅಲ್ಲ, ಅವರ U B group ಇದೆಯಲ್ಲ, ಅದರಿಂದ ಸುಮಾರು ಮೂರು ಸಾವಿರ ಕೋಟಿ ಕಿಂಗ್ಫಿಶರ್ಗೆ ಹಾಕಿದೀನಿ ಅಂತಾನೂ ಹೇಳ್ತಾರೆ.
ಹೌದಾ?
ಹೌದು. ಮತ್ತೆ ಎರಡ್ ಸಾವಿರದ ಹನ್ನೆರಡರಿಂದ ಎರಡ್ ಸಾವಿರದ ಹದಿನೈದರ ಮಧ್ಯೆ ನಾಲ್ಕು ಸಾರಿ ಸೆಟಲ್ಮೆಂಟ್ ಮಾಡೋಣ ಅಂತ ಆಫರ್ ಕೊಟ್ಟಿದ್ರಂತೆ. ಆದ್ರೆ ಬ್ಯಾಂಕ್ಗಳೇ ಒಪ್ಲಿಲ್ಲ ಅನ್ನೋದು ಅವರ ಆರೋಪ.
ನಾಲ್ಕು ಸಾರಿ, ಓಕೆ. ಇನ್ನು ಬೇರೆ ವಿವಾದಗಳು, ಎಂಪ್ಲಾಯೀಸ್ ಸಂಬಳ ಕೊಡಲಿಲ್ಲ ಅನ್ನೋದು, ಲಂಡನಲ್ಲಿ ಗ್ರ್ಯಾಂಡ್ ಬರ್ತ್ಡೇ ಪಾರ್ಟಿ ಮಾಡಿದ್ದು, ಆಮೇಲೆ ಇಂಡಿಯಾ ಬಿಟ್ಟು ಹೋಗಿದ್ದು, ಇದರ ಬಗ್ಗೆ ಏನು ಹೇಳ್ತಾರೆ?
ಸಂಬಳ ಕೊಡೋಕೆ ಆಗದಿರೋದಕ್ಕೆ ಕಾರಣ ಬ್ಯಾಂಕ್ಗಳು ಕಂಪನಿ ಅಕೌಂಟ್ಸು ಫ್ರೀಸ್ ಮಾಡಿದ್ದು ಅಂತಾರೆ. ಕರ್ನಾಟಕ ಹೈಕೋರ್ಟ್ ಕೂಡ ದುಡ್ಡು ರಿಲೀಸ್ ಮಾಡೋಕೆ ಬಿಡ್ಲಿಲ್ವಂತೆ.
ಹ್ಮ್.
ಆ ಬರ್ಡೇ ಪಾರ್ಟಿ ಅದು ಏರ್ಲೈನ್ಸ್ ಆಪರೇಷನ್ ನಿಲ್ಸಿ ಮೂರು ವರ್ಷ ಆದ್ಮೇಲೆ ಅವರ ಸ್ವಂತ ದುಡ್ಡಲ್ಲಿ ಮಾಡಿದ್ದಂತೆ.
ಓ, ಮೂರು ವರ್ಷದ ನಂತರನಾ?
ಹೌದು. ಇನ್ನು ಭಾರತ ಬಿಟ್ಟ ವಿಚಾರ, ನಾನು ಓಡಿ ಹೋಗಿದ್ದಲ್ಲ, ಲಂಡನ್ಗೆ ಒಂದು ಮೀಟಿಂಗ್ ಇತ್ತು, ಮೊದಲೇ ಪ್ಲಾನ್ ಆಗಿತ್ತು, ಅಂದಿನ ಫೈನಾನ್ಸ್ ಮಿನಿಸ್ಟರ್ ಅರುಣ್ ಜೇಟ್ಲಿ ಅವರಿಗೆ ಹೇಳಿ ಹೋಗಿದ್ದೆ ಅಂತಾರೆ.
ಹೇಳಿಯೇ ಹೋಗಿದ್ರಾ?
ಹಾಮ್, ಆದ್ರೆ ಆಮೇಲೆ ನನ್ನ ಪಾಸ್ಪೋರ್ಟ್ ಕ್ಯಾನ್ಸಲ್ ಮಾಡಿದ್ರು, ಅದಕ್ಕೆ ವಾಪಸ್ ಬರೋಕೆ ಆಗ್ಲಿಲ್ಲ ಅನ್ನೋದು ಅವರ ವಾದ.
ಸರಿ, ಈ ಸಾಲ ಸುಸ್ತಿ ಮತ್ತೆ ವಸೂಲಾತಿ ಬಗ್ಗೆ ಅವ್ರು ಹೇಳೋದು ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಆ ಲೆಕ್ಕಾಚಾರಗಳ ಬಗ್ಗೆ ಏನ್ ಹೇಳ್ತಾರೆ?
ಹ್ಮ್ ಅವರೇ ಹೇಳ್ತಾರೆ, ಡೆಟ್ ರಿಕವರಿ ಟ್ರಿಬ್ಯೂನಲ್ ಡಿಆರ್ಟಿ ಪ್ರಕಾರ ಒರಿಜಿನಲ್ ಲೋನ್ ಅಂದ್ರೆ ಅಸಲು ಸುಮಾರು ಆರ್ ಸಾವಿರದ ಎರಡ್ನೂರ ಮೂರು ಕೋಟಿ ಅಂತ.
ಆ ಆರ್ ಸಾವಿರ ಕೋಟಿ ಅಷ್ಟೇನಾ?
ಹೌದು, ಅಸಲು ಅಷ್ಟು. ಆದ್ರೆ ಸರ್ಕಾರ ಅವರ ಆಸ್ತಿಗಳೆಲ್ಲ ಮಾರಿ ಇದುವರೆಗೆ ಹದಿನಾಲ್ಕು ಸಾವಿರದ ನೂರು ಕೋಟಿ ವಸೂಲಿ ಮಾಡಿದೆ ಅಂತ ಅವರೇ ಹೇಳ್ತಾರೆ. ಇಲ್ಲಿ ಅವರ ದೊಡ್ಡ ಪ್ರಶ್ನೆನೇ ಇದು.
ಹ್ಮ್ ಏನು?
ಅಸಲಿಗಿಂತ ಜಾಸ್ತಿ, ಬಹುತೇಕ ಡಬಲ್ ವಸೂಲಿ ಮಾಡ್ಮೇಲೂ ನನ್ನನ್ನ ಯಾಕೆ ಇನ್ನೂ ವಿಲ್ಫುಲ್ ಡಿಫಾಲ್ಟರ್, ಅಂದ್ರೆ ಉದ್ದೇಶಪೂರ್ವಕ ಸುಸ್ತಿದಾರ ಅಂತ ಕರೀತಾರೆ, ಇದು ಎಷ್ಟು ಸರಿ ಅಂತ ಪ್ರಶ್ನೆ ಮಾಡ್ತಾರೆ.
ಇದು ನಿಜಕ್ಕೂ ಯೋಚನೆ ಮಾಡಬೇಕಾದ ಪಾಯಿಂಟ್. ಇನ್ನು ಮನಿ ಲಾಂಡ್ರಿಂಗ್, ಮಿಸ್ರೆಪ್ರೆಸೆಂಟೇಷನ್ ಆರೋಪಗಳ ಬಗ್ಗೆ?
ಮನಿ ಲಾಂಡರಿಂಗ್ ಅಂದ್ರೆ ಹಣ ದುರ್ಬಳಕೆ ಆರೋಪವನ್ನಂತೂ ಅವರು ಪೂರ್ತಿ ನಿರಾಕರಿಸ್ತಾರೆ. ಸಿಬಿಐ ತನಿಖೆ ಮಾಡಿದ್ದು ಲೋನ್ ತಗೋಬೇಕಾದ್ರೆ ತಪ್ಪು ಮಾಹಿತಿ ಕೊಟ್ಟಿದ್ರು ಅನ್ನೋದಕ್ಕೆ, ಅಂದ್ರೆ ಮಿಸ್ರೆಪ್ರೆಸೆಂಟೇಷನ್.
ಓ, ಮಿಸ್ರೆಪ್ರೆಸೆಂಟೇಷನ್. ಉದಾಹರಣೆಗೆ?
ಹಾ, ಉದಾಹರಣೆಗೆ ಬ್ರ್ಯಾಂಡ್ ವ್ಯಾಲ್ಯೂಯೇಷನ್ ಜಾಸ್ತಿ ತೋರಿಸಿದ್ದು ಅಥವಾ ಅವರ ಪ್ರೈವೇಟ್ ಜೆಟ್ ಬಳಕೆಗೆ ಲೋನ್ ಹಣ ಬಳಸಿದ್ದು, ಈ ತರಹದ್ದು. ಆದ್ರೆ ಹಣವನ್ನ ಬೇರೆ ಕಡೆ ಸಾಗಿಸಿದ್ದು ಅನ್ನೋದಕ್ಕೆ ಅಲ್ಲ ಅಂತಾರೆ.
ಅಂದ್ರೆ ತಾಂತ್ರಿಕವಾಗಿ ಬೇರೆ ಬೇರೆ ಆರೋಪಗಳು.
ಹೌದು, ಕೋರ್ಟ್ಗಳು ಕೂಡ ಪ್ರೈಮಾಫೇಸಿ ಕೇಸಿದೆ, ಅಂದ್ರೆ ಮೇಲ್ನೋಟಕ್ಕೆ ವಿಚಾರಣೆಗೆ ಯೋಗ್ಯವಾದ ಕೇಸಿದೆ ಅಂದಿವೆಯೇ ಹೊರತು ಇವರೇ ತಪ್ಪಿತಸ್ಥರು ಅಂತ ತೀರ್ಪು ಕೊಟ್ಟಿಲ್ಲ ಅನ್ನೋದು ಅವರ ವಾದ.
ಹ್ಮ್ ಪ್ರೈಮಫೇಸಿ ಅಂದ್ರೆ ವಿಚಾರಣೆ ಶುರು ಮಾಡಬಹುದು ಅಂತಷ್ಟೇ.
ಅದೇ, ಅವರಿಗೆ ನ್ಯಾಯಯುತವಾದ ವಿಚಾರಣೆ ಸಿಗುತ್ತೆ ಅನ್ನೋ ಗ್ಯಾರಂಟಿ ಇದ್ರೆ ಭಾರತಕ್ಕೆ ವಾಪಸ್ ಬರೋಕೆ ರೆಡಿ ಅಂತಾನೂ ಹೇಳಿದ್ದಾರೆ.
ಕೊನೆಯದಾಗಿ ಅವರ ಪರ್ಸನಲ್ ಇಮೇಜ್ ಬಗ್ಗೆ, ಈ ಫ್ಲಾಂಬಾಯಿಂಟ್ ಅನ್ನೋ ಹಣೆಪಟ್ಟಿ, ಹೀರೋಯಿಂದ ಝೀರೋ ಆದ ಬಗ್ಗೆ ಏನಾದ್ರೂ ಹೇಳಿದ್ರಾ?
ಹೌದು, ಹೀರೋಯಿಂದ ಝೀರೋ ಆದ ಪರಿಸ್ಥಿತಿ ಬಗ್ಗೆ ಬೇಸರವಿದೆ ಅಂತಾರೆ. ಆದ್ರೆ ಅವರ ಬಿಸ್ನೆಸ್ ಸಕ್ಸೆಸ್ಗಳ ಬಗ್ಗೆ, ಅಂದ್ರೆ ಯುಬಿ ಗ್ರೂಪ್, ಕಿಂಗ್ಫಿಶರ್ ಬ್ರ್ಯಾಂಡ್ ಆಗಿರಬಹುದು, ಆರ್ಸಿಬಿ, ಫೋರ್ಸ್ ಇಂಡಿಯಾ, ಇದ್ರ ಬಗ್ಗೆ ಹೆಮ್ಮೆ ಇದೆ ಅಂತಾರೆ.
ಹ್ಮ್ ಅದೆಲ್ಲ ಅವರೇ ಕಟ್ಟಿದ್ದು.
ಹೌದು, ಅದೆಲ್ಲ ಮಾರ್ಕೆಟಿಂಗ್, ಬಿಸ್ನೆಸ್ ನಿರ್ಧಾರಗಳು. ತಮ್ಮ ಬಾಲ್ಯ ಬಹಳ ಸ್ಟ್ರಿಕ್ಟ್ ಆಗಿತ್ತು, ತಾನೇನೂ ಹಾಳಾದ ಶ್ರೀಮಂತ ಹುಡುಗ ಆಗಿರ್ಲಿಲ್ಲ ಅಂತ ಕೂಡ ಹೇಳ್ತಾರೆ. ಆ ಫ್ಲಾಂಬೋಯೆಂಟ್ ಇಮೇಜ್ ಬಂದಿದ್ದು ಮಾಧ್ಯಮಗಳಿಂದ ಮತ್ತೆ ಅವರ ಯಂಗ್ ಏಜ್ನ ಉತ್ಸಾಹದಿಂದ ಅಂತಾರೆ.
ಅಂದ್ರೆ ಅದೊಂದು ರೀತಿಯ ಟಾರ್ಗೆಟಿಂಗ್ ಆಯ್ತು ಅಂತ ಅವರ ಫೀಲಿಂಗಾ?
ಹೌದು, ನನ್ನನ್ನೇ ಪೋಸ್ಟರ್ ಬಾಯ್ ಮಾಡಿದ್ರು, ಗುರಿ ಮಾಡಿದ್ರು ಅಂತ ಅವರು ನಂಬುತ್ತಾರೆ.
ಹಾಗಾದ್ರೆ ಒಟ್ಟಿನಲ್ಲಿ ಮಲ್ಯ ಅವರ ಈ ಇತ್ತೀಚಿನ ಮಾತುಗಳು, ಅವರ ಬಿಸ್ನೆಸ್ ಸವಾಲುಗಳು, ಸರ್ಕಾರದ ಪಾಲಿಸಿಗಳು, ಮೀಡಿಯಾ ರೋಲ್, ಸಾಲ ತೀರ್ಸೋಕೆ ನಾನು ರೆಡಿ ಇದ್ದೆ ಅನ್ನೋ ಅವರ ಮಾತುಗಳು, ಇದು ನಾವು ಸಾಮಾನ್ಯವಾಗಿ ಕೇಳೋ ಕತೆಗಿಂತ ಪೂರ್ತಿ ಬೇರೆ ಇದೆ. ಪರಾರಿಯಾದ ಸಾಲ ವಸೂಲ್ಗಾರ ಅನ್ನೋ ಇಮೇಜ್ಗೆ ಇದು ಕಾಂಟ್ರಾಸ್ಟ್ ಆಗಿದೆ.
ಖಂಡಿತವಾಗಿಯೂ. ಇದು ಪರಿಸ್ಥಿತಿ ಎಷ್ಟು ಕಾಂಪ್ಲೆಕ್ಸ್ ಆಗಿದೆ ಅಂತ ತೋರ್ಸುತ್ತೆ. ಇದೇನು ಸುಮ್ನೆ ಒಂದು ಬಿಸ್ನೆಸ್ ಫೇಲ್ಯೂರ್ ಅಲ್ಲ. ಇದರಲ್ಲಿ ಫಿನಾನ್ಷಿಯಲ್ ಇರ್ರೆಗ್ಯುಲಾರಿಟೀಸ್ ಆರೋಪಗಳಿವೆ, ರಾಜಕೀಯ ಇದೆ, ಮೀಡಿಯಾ ಸ್ಕ್ರೂಟಿನಿ ಇದೆ, ಎಲ್ಲವೂ ಸೇರ್ಕೊಂಡಿದೆ.
ಹ್ಮ್
ಮುಖ್ಯವಾಗಿ ಅವರು ಹೇಳೋ ಆ ಹದ್ನಾಲ್ಕು ಸಾವಿರದ ನೂರು ಕೋಟಿ ವಸೂಲಿ ಮೊತ್ತ, ಅದು ಸರ್ಕಾರವೇ ಒಪ್ಪಿಕೊಂಡಿದೆ ಅನ್ನೋದು, ಮತ್ತೆ ಅದು ಮೂಲ ಅಸಲಿಗಿಂತ ಜಾಸ್ತಿ ಅನ್ನೋ ವಾದ, ಇದು ನಿಜಕ್ಕೂ ಮುಂದಿನ ದಿನಗಳಲ್ಲಿ ಬಹಳ ಚರ್ಚೆಗೆ ಗ್ರಾಸ ಆಗಬಹುದು.
ನಿಜ. ಇಲ್ಲಿ ಕಾನೂನು ಪ್ರಕ್ರಿಯೆಗಳದ್ದು ಒಂದು ಭಾಗ ಆದ್ರೆ, ಈ ಮೀಡಿಯಾ ಚಿತ್ರಣ, ವ್ಯಕ್ತಿಯ ಪರ್ಸನಾಲಿಟಿ ಇದೆಲ್ಲ ಸೇರಿ ಇಂತಹ ದೊಡ್ಡ ಆರ್ಥಿಕ ವೈಫಲ್ಯಗಳನ್ನ ನಾವು ಹೇಗ್ ನೋಡ್ತೀವಿ ಅನ್ನೋದ್ರ ಮೇಲೆ ಎಷ್ಟು ಪರಿಣಾಮ ಬೀರುತ್ತಲ್ವಾ?
ಹೌದು. ಆಮೇಲೆ ಅಷ್ಟು ದೊಡ್ಡ ಮೊತ್ತ ವಸೂಲಿ ಆಗಿದೆ ಅಂತ ಒಪ್ಪಿಕೊಂಡ ಮೇಲೂ ಕಾನೂನು ಹೋರಾಟ ಯಾಕೆ ಇನ್ನೂ ಮುಂದುವರಿತಿದೆ? ಈ ಗ್ಯಾಪ್ ಏನನ್ನ ಸೂಚಿಸುತ್ತೆ? ಬಹುಶಃ ಇದಕ್ಕುತ್ತರ ಅಷ್ಟು ಸುಲಭವಲ್ಲ.